ಬಂದಿಲ್ಲ ಅಂತ ಹೇಳಿ ಎಲ್ಲ ಕಿತ್ಕೊಡೋದು
ಎಸ್.
ನೋಡಿ, ಎಲ್ಲ ಇದೆ ಹೊಡೆದು ಬಿಟ್ಟೆ. ಬಂದು ಇದೆ ಇದೆಲ್ಲ ಇದು ಬಿಡೋಂಗಿಲ್ಲ. ಕೋಟಿಗಟ್ಟಲೆ ಇದು ಅದೇನು ಕಾಂಪೌಂಡ್ ಹಾಕಿರೋದು ಅದು.
ಸರ್ ಸರ್ ಸರ್, ಒಂದು ಸೊಲ್ಯೂಷನ್ ಸರ್. ರಾಜೀವ್ ಗಾಂಧಿ ನಿಗಮ ಮತ್ತು ನಿರ್ಮಿತ ಕೇಂದ್ರದ ಟೈಅಪ್ sir totally sir. Beneficiary select ಮಾಡಿ ಕೊಡೋದು ಜಿಮ್ಮೆದಾರಿ ನಮ್ದು ಸರ್.
ರೀ ಸ್ವಾಮಿ, ಹಂಗೆ ಹೇಳಕ್ಕಾಗಲ್ಲ ನೀವು.
ಆಲ್ರೆಡಿ ಸರ್.
ನಾವು ಎಲ್ಲ ಜವಾಬ್ದಾರಿ ನಮ್ಮದೇ ಬರ್ತದ ಮೇಲೆ.
ಹಾಂ ಸರ್.
ರಾಜೀವ್ ಗಾಂಧಿ ನಿಗಮ ಅವರು ಒಂದು ನಾವು ಹಂಗೆ ಹೇಳಿ ಕೈ ತೊಳ್ಕೊಳಕ್ ಬರಲ್ಲ. ಈಗ ಸರ್ ಏನು ಹೇಳ್ತಾ ಇದಾರೆ, ಇದನ್ನ ಹೆಂಗೆ ಸಾಲ್ವ್ ಮಾಡ್ತೀರಿ ನೋಡಿ
ಏನಿದ್ರು
Yes sir.
ಅಂತ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ.
Yes sir.
How to solve the problem. ಆ ಜನಗಳಿಗೆ ಬಂದು ಮತ್ತೆ ಇದೆಲ್ಲ ಕಿತ್ತಾಕ್ಬೇಕು, ಕಿತ್ತಾಕೆಲ್ಲ ಮಾಡಿಸ್ಬೇಕು. 2 ದಿವಸ JCB ಕಿತ್ತಾಕಿತ್ತದು ಆಗುತ್ತೆ ಹೋಗೋದು, ಏನಾಗಲ್ಲ. How to solve the problem.
Sir, ಸ್ವಲ್ಪ ನಾನು ಒಂದು ರೌಂಡ್ ಬ್ಯಾಂಕರ್ಸ್ ಕರೆದು ಮಾತಾಡ್ತೀನಿ. ಈಗಂತೂ
ಇದೆಲ್ಲ ಕಿಟಕಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಾರ. ಎಷ್ಟು ವರ್ಷ ಆಯ್ತು ಕಟ್ಟಿದ್ದು?
Sir, almost 10 years, 12 years ಆಯ್ತು ಸರ್.
ಬರ್ರಿ, ಮುಂದೆ ಬರ್ರಿ.
ಶಕ್ತಿ ಇದೆಯಾ ಬಿಲ್ಡಿಂಗ್ಗೆ? ಅದನ್ನ ಹಂಗೆ ಇದು ಮಾಡ್ಬೋದಾ, ಮಾಡಿಫೈ ಮಾಡ್ಬೋದಾ?
ಮಾಡ್ಬೋದು ಸರ್. ಒಂದು 12 ಕ್ರೋರ್ಸ್ ಖರ್ಚು ಮಾಡಿದ್ವಿ.
ಏನು ರೀ, ಸ್ವಲ್ಪ ವರ್ಷ ಭೂಮಿಗೆ ಹಾಕಿ ಬಿಟ್ಬಿಟ್ಟಿದ್ವಲ್ಲ ರೀ, ಹಿಂಗೆ ಮಾಡಿದ್ರೆ ಹೆಂಗೆ ರೀ? ಅದು ಡೀಟೇಲ್ ಕೊಡಿ ಪ್ರಾಜೆಕ್ಟ್.
ಕೊಡ್ತೀನಿ ಸರ್.
ಲ್ಯಾಂಡ್ ಗೌರ್ಮೆಂಟ್ ಲ್ಯಾಂಡನಾ?
ಹೌದು ಸರ್.
ಅಂದ್ರೆ ಅಕ್ವಿಸಿಷನ್ ಮಾಡ್ಕೊಂಡಿದ್ದ ಅಥವಾ ಗೋಮಾಳನ?
ಅಕ್ವಿಷನ್ ಆಗಿದೆ.
ಇದು ಅಕ್ವಿಷನ್ ಆಗಿದೆಯಾ?
ಆಗಿದೆ, ಆಗಿದೆ.
ಮತ್ತೆ ಅವ್ರಿಗೂ ಕಂಪನ್ಸೇಷನ್ ಕೊಟ್ಟಿದ್ದೀರಾ ಅಕ್ವಿಸಿಷನ್ ಆಗಿರೋದು?
ಕೊಟ್ಟಿರ್ಬೇಕು ಸರ್, ನಮಗೆ ಐಡಿಯಾ ಇಲ್ಲ ಸರ್.
ಏ, ಮತ್ತೆ ಹೇಳ್ಬೇಕಲ್ರಿ.
ಖರೀದಿ ಆಗೈತೆ ಸರ್.
ಬಾರಪ್ಪ, ಏ ಬಾರ, ಮುಂದೆ ಬಾರಪ್ಪ ನೀನು.
ಖರೀದಿ ಆಗೈತೆ sir.
Government land, private land?
ಆ ಕಡೆ ಹೋಗ್ರಿ.
Private land sir, ಖರೀದಿ ಆಗೈತೆ ಸರ್.
Private land acquire ಮಾಡ್ಕೊಂಡಿದ್ದೀವ, ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದೀರಿ, ಓ ಎಲ್ಲ ಆಗಿದೆ, ಬರೀ ಇದು ಮಾತ್ರ ಮಾಡಬೇಕು.
ಮಾಡಿದ್ದೀವಿ ಸರ್. ಆಗಿದೆ, ಎಲ್ಲ ಆಗಿದೆ ಸರ್.
ಯಾಕೆ ಹಂಗೆ ನಿಲ್ಸಿದ್ರಿ ಸರ್?
ಸರ್, ಅದು ಲೋನ್ ಒಂದು ಆಗಲಿಲ್ಲ ಸರ್.
ಲೋನ್ ಅವಾಗಿರೋರು ಯಾರು ಹೇಳಿದ್ರು ಆಗಿರೋರು ದುಡ್ಡು ಕಟ್ಬಿಟ್ಟಿದ್ದಾರೆ.
ಹಾಂ ಸರ್, ದುಡ್ಡು ಕಟ್ಟಿಬಿಡಿದೆ ಸರ್.
ಅದು ನಮ್ಮದೇ ಪ್ರಾಬ್ಲಮ್ಮು, ನಮ್ಮದೇ ತಪ್ಪು.
ಸರ್, ತಪ್ಪೇನಿಲ್ಲ ಸರ್.
ಲೋನ್ ಒಂದು ಸ್ಯಾಂಕ್ಷನ್.
ಲೋನ್ ಸಂಬಂಧ
ಅಲ್ಲ, ಲೋನ್ ಯಾರು ಶಾಂಕ್ಷನ್ ಮಾಡ್ತಾರೆ?
ಬಂಡವಾಳ ಹಾಕ್ಬಿಟ್ಟು ಇಲ್ಲ ಅಂತಿರಲ್ರಿ.
ಬ್ಯಾಂಕ್ ಲೋನ್ ಆಗ್ಬೇಕಲ್ಲ ಸರ್ CMCಯಿಂದ ಮತ್ತು ಹೌದು ಸರ್, ನಾವು ಅವ್ರಿಗೆ ಇವ್ರಿಗೆ ಟಚ್ ಆಗಿ ಇದು ಮಾಡ್ಬೇಕಾಗಿತ್ತು ಸರ್.
ಅಲ್ಲ, ಲೋನ್ ನೀವು ತಗೋಬೇಕಾಗಿತ್ತಾ? ಅಲ್ಲ, ಇವಾಗ ಅವ್ರು ಏನು ಕೊಡ್ಬೇಕು ಶೇರ್ ಅವ್ರು ಕಟ್ಬಿಟ್ಟಿದ್ದಾರೆ ಬೆನಿಫಿಷರೀಸು, ನಮ್ಮದೇ ಫಾಲ್ಟು.
ಕಟ್ಟಿಬಿಟ್ಟ ಸರ್, ಬೆನಿಫಿಷರಿ ಕಟ್ಟರು ಸರ್. ಹೌದು ಸರ್.
ಸರ್, 30,000 ವಂತಿಕೆ ಅವ್ರದ್ದು ಸರ್, 35,000 ಸರ್ಕಾರದ್ದು. ಇನ್ನು 1,05,000 ಲೋನ್ ಆಗಬೇಕಾಗಿತ್ತು ಸರ್.
ಲೋನ್.
ಲೋನ್ ಸ್ಯಾಂಕ್ಷನ್ ಆಗಲಿಲ್ಲ ಅಂತ ಅಲ್ಲಿಗೆ ಪ್ರಾಜೆಕ್ಟ್ ಸ್ಟಾಪ್ ಮಾಡಿ.
ಸರ್, ಎಷ್ಟು ಮನೆಗಳಿದೆ?
Sir, 2000 was planned, 1292 ಈಗ ಕಟ್ಟಿರೋದು.
1292 ಆಲ್ರೆಡಿ ಕನ್ಸ್ಟ್ರಕ್ಟೆಡ್. ಎಷ್ಟು ಜನಕ್ಕೆ ಮನೆ ಕೊಡ್ಬೋದಿತ್ತಲ್ರಿ?
ಪ್ಲಾನ್.
ಪ್ಲಾನ್.
ಇವರೆಲ್ಲ ಆಲ್ ಹೌಸ್ಲೆಸ್ ಪೀಪಲ್ ತಾನೆ?
ಹೌದು ಸರ್.
ಇವತ್ತೇನೋ ಮಾಡಿ ಸರ್, ಪ್ಲಾನ್ ಮಾಡಿ ಕೂತ್ಕೊಳ್ಳಿ.
Yes yes.
ನೀವು ಅವ್ರು ಒಂದೇ ಕಟ್ಟ ಬಿಟ್ಟಿದಾರ ನಿಮಗೆ ಬೆನಿಫಿಷರೀಸು? 30,000 ಕಟ್ಟು ಸುಮ್ಮನೆ ಇದ್ದಾರೆ ಪಾಪ.
ಒಂದು ಬಿಟ್ಬಿಡಿ ಸರ್, ನೀವು ಏನು ಮಾಡ್ತಾರೆ?
ಇದಾರೆ ಸರ್, ಬಂದು ಬಂದು ಕೇಳ್ತಾರೆ ಸರ್, ಮಾಡ್ತೀವಿ ಮಾಡ್ತೀವಿ ಅಂತೀವಿ ಸರ್.
ಹಾಂ, ಏ ಅಂತಾರೆ, ಮಾಡ್ತೀವಿ ಮಾಡ್ತೀವಿ ಅಂತ 30,000 ಕಟ್ಸ್ಕೊಂಡ್ಬಿಟ್ಟು ಬಿಟ್ಬಿಟ್ರೆ ಹೆಂಗ್ರಿ?
ಅಷ್ಟು ಮಾಡ್ತೀವಿ ಸರ್ ಅದಕ್ಕೆ.
ಅನ್ಯಾಯ ಅಲ್ವಾ ಇದು?
ಮಾಡ್ತೀವಿ ಸರ್.
ಅವ್ರ ಹಕ್ಕು ಪತ್ರ ಆಲ್ರೆಡಿ ಇಶ್ಯೂ ಆಗಿಬಿಟ್ಟಿದೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ನಾನು 3 ವರ್ಷ ಆಯ್ತು ಸರ್.
What for ಹಕ್ಕುಪತ್ರ issued for what is use?
ನಾನು ಬೇರೆ ಕಡೆ Transfer ಆಯ್ತು ಸರ್. ಈಗ ಒಂದು ವಾರ ಆಯ್ತು ಸರ್ CMC ಬಂದು.
ಅಲ್ಲ, ಹಕ್ಕುಪತ್ರ ಕೊಡಿ ನೋಡೋಣ ಒಂದು ಹೆಂಗಿದೆ.